Sandalwood ನ ಮೂವರು ನಿರ್ಮಾಪಕರ ಮಧ್ಯೆ ಗಲಾಟೆ ಆಗಿರೋದ್ರ ಬಗ್ಗೆ ಈಗ ವರದಿಯಾಗಿದೆ. ಅದು ಕೂಡ ಇಲ್ಲಲ್ಲ, ಗೋವಾಗೆ ಹೋಗಿ ಇವರು ಕಿತ್ತಾಡ್ಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಸುದ್ದಿ ಹೊರಬಿದ್ದಿದೆ. Sandalwood ನ ಮೂವರು ನಿರ್ಮಾಪಕರ ನಡುವೆ ಆಗಿರುವಂತಹ ಗಲಾಟೆ ಇದು. ಗೋವಾಗೆ ಟೂರ್ಗೆ ಅಂತ ಹೇಳಿ ಹೋದಂತಹ ಸಂದರ್ಭದಲ್ಲಿ ಹಲ್ಲೆ ಮಾಡಿದ್ದಾರೆ, ಅದರಲ್ಲಿ ಒಬ್ಬರ ತಲೆಗೆ ಪೆಟ್ಟಾಗಿದೆ ಅನ್ನುವಂಥದ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಗೋವಾದ ಹಿಬೀಸ್ ರೆಸಾರ್ಟ್ನಲ್ಲಿ ಆಗಿರುವಂತಹ ಗಲಾಟೆ ಅಂತ ಇದು. ಎ ಗಣೇಶ್, ರಥಾವರ ಮಂಜುನಾಥ್ ಮತ್ತು ಸತೀಶ್ ಆರ್ಯ ಈ ಮೂರು ಜನರ ನಡುವೆ ಆಗಿರುವಂತಹ ಗಲಾಟೆ. ಮೇ ಇಪ್ಪತ್ತೇಳನೇ ತಾರೀಕು ಗೋವಾ ಪ್ರವಾಸಕ್ಕೆ ಅಂತ ಹೇಳಿ ಹೋಗಿದ್ರು ಈ ನಿರ್ಮಾಪಕರೆಲ್ಲರೂ ಕೂಡ ಸೇರ್ಕೊಂಡು. ಇನ್ನು ತುಂಬಾ ಜನ ಹೋಗಿದ್ದಾರೆ, ಅದರಲ್ಲಿರುವಂತಹ ಮೂರು ಜನ ಹಿಂಗ್ ಗಲಾಟೆ ಮಾಡ್ಕೊಂಡಿದಾರಂತೆ. ಅದರಲ್ಲಿ ಎ ಗಣೇಶ್ ಅನ್ನೋರಿಗೆ ತಲೆಗೆ ಪೆಟ್ಟಾಗಿದೆಯಂತೆ. ಬಸ್ನಲ್ಲಿ ತೆರಳಿದಂತಹ ಗಣೇಶ್ ಮತ್ತು ಮಂಜುನಾಥ್ ಇವರಿಬ್ಬರು ನಡುವೆ ಮೊದಲು ಗಲಾಟೆ ಆಗಿದೆ. ಗಲಾಟೆ ನಂತರ ಗೋವಾದಿಂದ ಸತೀಶ್ ವಾಪಸ್ ಆಗಿದಾರಂತೆ. ಸೊ ಯಾಕೆ ಗಲಾಟೆ ಆಗಿದೆ, ಏನಕ್ಕೆ ಇವ್ರು ಹಿಂಗೆ ಕಿತ್ತಾಡ್ಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇನ್ನಷ್ಟೇ ಹೊರಬರಬೇಕಿದೆ. ಬಟ್ ಕಿತ್ತಾಡ್ಕೊಂಡಿರುವಂಥದ್ದು ನಿಜ. ಸುಮಾರು ಒಂದಷ್ಟು ಜನ ಈಗ ಫೋಟೋದಲ್ಲಿ ತಾವೇನು ನೋಡ್ತಾ ಇದ್ದೀರಿ, ಅವರೆಲ್ಲರೂ ಕೂಡ ಸೇರ್ಕೊಂಡು ಗೋವಾ ಟ್ರಿಪ್ಗೆ ಹೋಗಿದ್ರು. ಹೆಚ್ಚು ಕಮ್ಮಿ ಒಂದು ಹದಿಮೂ ಹದಿನಾಲ್ಕು ಹದಿನೈದು ಜನ ಸೇರ್ಕೊಂಡು ಹೋಗಿದ್ದಾರೆ ಗೋವಾಗೆ ಟ್ರಿಪ್ಗೆ ಅಂತೇಳಿ. ಅದರಲ್ಲಿ ಹೋದಂಥವರಲ್ಲಿ ಒಂದಷ್ಟು ಜನ ಜಗಳ ಆಡ್ಕೊಂಡಿದ್ದಾರೆ, ಒಂದು ಮೂರು ಜನ ಜಗಳ ಆಡ್ಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂಥ ಒಂದು ಮಾಹಿತಿ. ಈಗ ನೋಡಿ, ಸತೀಶ್ ಆರ್ಯ ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಿ, ಅವರು ಕೂಡ ಈ ತಂಡದಲ್ಲಿ ಇದ್ರು. ಅವರು ವಾಪಸ್ ಆಗ್ಬಿಟ್ಟಿದಾರಂತೆ ಈಗ ಗಲಾಟೆ ಮಾಡ್ಕೊಂಡು. ಅದಾದ ನಂತರ ಮೂರು ಜನರ ನಡುವೆ ಆಗಿದೆ ಗಲಾಟೆ. ಎ ಗಣೇಶ್, ರಥಾವರ ಮಂಜುನಾಥ್ ಮತ್ತು ಸತೀಶ್. ಸೊ ಇವ್ರ ನಡುವೆ ಗಲಾಟೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಇರುವಂತಹ ಮಾಹಿತಿ. ಈಗ ಗೋವಾಗೆ ಟೂರ್ಗೆ ಹೋಗಿದ್ದಂತಹ ಸಂದರ್ಭದಲ್ಲಿ ಯಾವುದೋ ಮಾತಿಗೆ ಮಾತು ಬೆಳೆದು ಇವರು ಕಿತ್ತಾಡ್ಕೊಂಡಿದ್ದಾರೆ ಅಂತೇಳಿ ಗೋವಾದ ಹಿಬೀಸ್ ರೆಸಾರ್ಟ್ನಲ್ಲಿ ಇದ್ರು ಇವರೆಲ್ಲರೂ ಕೂಡ ತಂಗಿದ್ರು. ಬಟ್ ಯಾವುದೋ ಒಂದು ವಿಚಾರಕ್ಕೆ ಮಾತಿಗೆ ಮಾತೇನೋ ಬೆಳೆದು ಗಲಾಟೆ ತನಕನೂ ಹೋಗಿದೆ, ಹೊಡೆದಾಟದ ತನಕನೂ ಹೋಗಿದೆ ಅಂತ. ಎ ಗಣೇಶ್ ಮತ್ತು ರಥಾವರ ಮಂಜುನಾಥ್ ಜೊತೆಗೆ ಸತೀಶ್ ಆರ್ಯ ಈ ಮೂರು ಜನರ ಮಧ್ಯೆ ಗಲಾಟೆ ಆಗಿದೆ ಅನ್ನುವಂಥದ್ದು ಈಗ ಹೊರಬಿದ್ದಿರುವಂತಹ ಒಂದು ಮಾಹಿತಿ. ಗೋವಾ ಪ್ರವಾಸಕ್ಕೆ ಮೇ ಇಪ್ಪತ್ತೇಳನೇ ತಾರೀಕು ಹೋಗಿದ್ದಾರೆ ಇವರು. ಅಂದರೆ ನಿನ್ನೆ ಅಷ್ಟೇ ಹೋದಂಥವ್ರು ಇವರೆಲ್ಲರೂ ಕೂಡ. ಬಟ್ ನಿನ್ನೆ ಹೋಗಿ ಗಲಾಟೆ ಮಾಡ್ಕೊಂಡಿದ್ದಾರೆ ಅಲ್ಲಿ ಅನ್ನುವಂಥದ್ರ ಬಗ್ಗೆ ಸಿಗ್ತಾ ಇರುವಂಥ ಮಾಹಿತಿ. ಸ್ವತಃ ಸತೀಶ್ ಆರ್ಯ ನಮ್ಮ ಜೊತೆಗಿದ್ದಾರೆ, ಮಾತಾಡೋಣ. ಸತೀಶ್ ಅವರೇ, ಏನಾಗಿದ್ದು ಗಲಾಟೆ, ಏನಕ್ಕೆ ಸ್ಟಾರ್ಟ್ ಆಗಿದ್ದು ಅಥವಾ ಯಾರ್ಯಾರ ನಡುವೆ ಗಲಾಟೆ ಆಗಿದ್ದು?
ಸರ್, ಆ್ಯಕ್ಚುಲಿ ನಾವು ಟ್ರಿಪ್ ಹೋಗಿ ಹೋಗಿದ್ವಿ.
ಓಕೆ,
ಗೋವಾ ಟ್ರಿಪ್ ಹೋಗಿದ್ವಿ. ಒಟ್ಟು ಐವತ್ನಾಲ್ಕು ಜನ ನಾವು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ಗಳೆಲ್ಲ ಹೋಗಿದ್ವಿ, ಮತ್ತು ಆಫೀಸ್ ಬೇರೆಯವ್ರು ಹೋಗಿದ್ವಿ.
ಓ ಓಕೆ, ಹಾಂ,
ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ ಅಂತ ಅಂದರೆ, ಫ್ಲೈಟಲ್ಲಿ ಹೋಗಿದ್ವಿ ನಿನ್ನೆ.
ಹ್ಞೂ
ಫ್ಲೈಟಲ್ಲಿ ಹೋಗಿ ಸಾಯಂಕಾಲ ಒಂದು ಕ್ಲಬ್ಬಲ್ಲಿ ಇಳ್ಕೊಂಡ್ವಿ.
ಹ್ಮ್
ಆ ಕ್ಲಬ್ಬಲ್ಲಿ ಇಳ್ಕೊಂಡ್ವಿ, ಪಾರ್ಟಿ ಮಾಡಿದ್ವಿ. ಪಾರ್ಟಿ ಮಾಡೋಣ ಸಣ್ಣ ಪುಟ್ಟ ಮಾತು ಬಂತು ಗಣೇಶ್ ಅವರು ಮತ್ತು ಮಂಜುನಾಥ್ ಅವ್ರಿಗೆ.
ಹ್ಮ್
ನನ್ ನನ್ ನನಗೂ ಮಂಜುನಾಥ್ ಅವರು ಮತ್ತು ಗಣೇಶ್ ಅವ್ರಿಗೂ ಸಣ್ಣ ಪುಟ್ಟ ಮಾತಾಯ್ತು.
ಏನು ಏನು ಮಾತು, ಏನಕ್ಕಾಗಿದ್ದು, ಏನು ಶುರುವಾಗಿದ್ದದು?
ಅವ್ರು ಅವ್ರು ಆ್ಯಕ್ಚುಲಿ ಡ್ರಿಂಕ್ಸ್ ಎಲ್ಲ ಮಾಡಿದ್ರು.
ಓಕೆ.
ಅವಾಗ ನಾನು ನನ್ನ ಹತ್ರ ಬಂದ್ಬಿಟ್ಟು
ಹ್ಞೂ
ನನ್ನ ಹತ್ರ ಬಂದ್ಬಿಟ್ಟು ನಿನ್ನ ನೀನು ಸಿಕ್ಕಾಪಟ್ಟೆ ಗಾಂಚಲಿ ಮಾತಾಡ್ತೀಯ ಅಂತ ಅಂದ್ಬಿಟ್ರು.
ಯಾರು?
ಮಂಜುನಾಥ್,
ಮಂಜುನಾಥ್ ಅವರು, ರಥಾವರ ಮಂಜುನಾಥ್. ಹಾಂ,
ರಥಾವರ ಮಂಜುನಾಥ್.
ಓಕೆ.
ಆಮೇಲೆ ಗಣ ಆಮೇಲೆ ನೀವೇನಕ್ಕೆ ಹಂಗೆ ಮಾತಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ನಾನು ಕೇಳಿದ್ದೆ, ಕೈ ಮಿಲಾಯ್ಸಕ್ಕೆ ಬಂದರು.
ಹಾಂ ಹಾಂ ಹಾಂ.
ಆಮೇಲೆ ಗಣೇಶ್ ಅವರು ಓಡ್ ಬಂದರು ಜ ಇದು ಕೈ ಮಿಲಾಯ್ಸಕ್ಕೆ,
ಅಂದರೆ ಅವ್ರೇನು ಬಿಡ್ಸಕ್ಕೆ ಬಂದ್ರ ಅಥವಾ ನಿಮ್ಮ ಮೇಲೆ ಹಲ್ಲೆಗೆ ಬಂದ್ರ ಅವರು?
ಅಲ್ಲಿಗೆ ಬಂದರು ಅವರು.
ಹಾಂ ಹಾಂ ಹಾಂ. ಓಕೆ.
ಅದಕ್ಕೋಸ್ಕರ ನಾನು ಆಮೇಲೆ ನಮ್ಮ ಪ್ರೆಸಿಡೆಂಟು ಮತ್ತು ಸಾರಾ ಗೋವಿಂದ್ ಸರ್ ಎಲ್ಲರೂ ಮಾತಿ ಎಲ್ಲರೂ ಹೇಳ್ತಾ ಇದ್ರು ಸುಧಾ ಇವರು ನಿಲ್ಲಿಸ್ತಾನೆ ಇಲ್ಲ ಗಲಾಟೆ.
ಹ್ಞೂ ಗೋವಿಂದ ಅವರು ಇದ್ರಾ? ಭಾಮಾ ಹರೀಶು, ಸಾರಾ ಗೋವಿಂದ್ ಎಲ್ಲರೂ ಇದ್ರಾ?
ಆ ಬಾಮಾರೀಶು ಹಾಂ ಎಲ್ಲರೂ ಇದ್ರು ಎಲ್ಲರೂ ಇದ್ರು.
ಹಾಂ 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 ಹಾಂ.
ಆಮೇಲೆ ಎಲ್ಲರೂ ಬಿಡ್ಸಕ್ಕೆ ಬಂದರು, ಆದರೆ ಇವರು ನಿಲ್ಸಕ್ಕೆ ರೆಡಿ ಇಲ್ಲ, ಫುಲ್ಲು ಡ್ರಿಂಕ್ಸ್ ಮಾಡಿಬಿಟ್ಟಿದ್ರು ಇವರು.
ಹ್ಞೂ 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 ಹ್ಞೂ
ಅದಕ್ಕೆ ನನಗೂ ಬೇಜಾರಾಯಿತು. ಆಮೇಲೆ ನಮ್ಮ ಪ್ರೆಸಿಡೆಂಟು ಇದು ಬಾ ಇದು ಎನ್ ಎಂ ಸುರೇಶ್ ಅವರು, ನೈಟ್ ನೀನು ಹೋಗ್ಬಿಡು ಸತೀಶ್ ಬೆಂಗಳೂರಿಗೆ ಅಂತ ಅಂದ್ಬಿಟ್ಟು ನನಗೆ ಬಸ್ ಹತ್ತಿಸ್ಬಿಟ್ಟು ನೈಟೇ ಕಳಿಸ್ಬಿಟ್ರು ಸರ್.
ಹ್ಞೂ ಓಕೆ ಓಕೆ. ಸೊ ನಿನ್ನೆ ವಾಪಸ್ ಬಂದ್ಬಿಟ್ರಿ ನೀವು ರಾತ್ರಿನೇ?
ಇಲ್ಲ, ನಾನು ಆ್ಯಕ್ಚುಲಿ ಇನ್ನೂ ಬರ್ತಾನೆ ಇದ್ದೀನಿ. ಎಲ್ಲಿ ಗೊತ್ತಾ, ಹುಬ್ಳಿಲಿ ಇದ್ದೀನಿ ಸರ್ ಇವಾಗ.
ಹುಬ್ಳಿಯಲ್ಲಿದ್ದೀರಾ? ಓಕೆ ಓಕೆ ಓಕೆ. ಹಾಂ.
ಹಾಂ, ನನಗೆ ಬೆಳಿಗ್ಗೆ ಬಸ್ ಸಿಕ್ಕಲಿಲ್ಲ, ಅದರಿಂದನೇ ನಾನು ಇನ್ನೂ ಹುಬ್ಳಿಲೇ ಬರ್ತಾ ಇದ್ದೀನಿ ಇವಾಗ.
ಹ್ಞೂ Okay okay okay.
ಆಮೇಲೆ ಇನ್ನೊಂದು ವಿಷಯ, ಏನಕ್ಕೆ ಇದಕ್ಕೆಲ್ಲ ಕಾರಣ, ಏನಕ್ಕೆ ಗಲಾಟೆ ಆಗ್ತಾ ಇದೆ ಅಂದರೆ ಸರ್,
ಹಾಂ ಸರ್, ಹೇಳಿ.
ನಾವು ಇದಕ್ಕೆ ಇತ್ತೀಚೆಗೆ ಒಂದು E C meeting, executive committee meeting ಮಾಡಿದ್ರು.
ಕರೆಕ್ಟ್. ಓಕೆ.
ಆ ಕಮಿಟಿ ಮಾಡಿದಾಗ ಒಂದು ಬೈಲಾ ತಿದ್ದುಪಡಿ ಅಂತ ವಿಷಯ ಬಂತು.
ಹ್ಞೂ ಹ್ಞೂ
ಬೈಲಾ ತಿದ್ದುಪಡಿ ಮಾಡಬೇಕು ಅಂತ.
ಹ್ಞೂ
ಆ ಬೈಲಾ ತಿದ್ದುಪಡಿ ಮಾಡಬೇಕು ಅಂತ ಅನ್ನೋ ವಿಷಯಕ್ಕೆ ನಾನು ಅವರು ಏನು ತಂದಿದ್ದಾರೆ ಅಂದರೆ, ಬೈಲಾ ತಿದ್ದುಪಡಿಲಿ ಎರಡು ಸೆಕ್ಟರು
ಹ್ಞೂ ಹ್ಞೂ
ಎರಡು ಸೆಕ್ಟರು ಮಾಡಿಬಿಟ್ಟು ನೀವು ಇ ಸಿಗೆ ಬರಬೇಕು ಅಂದರೆ ಎರಡು ಎರಡು ವಿನ್ ಆಗ್ಬಿಟ್ಟು, ಎರಡು ಸೆಕ್ಟರ್ ವಿನ್ ಆಗ್ಬಿಟ್ಟು ಇ ಸಿಗೆ ಬರಬೇಕು.
ಹ್ಞೂ ಅಂದರೆ ಏನು ಏನು ಸೆಕ್ಟರು ಏನು ಸೆಕ್ಟರ್?
ಆ್ಯಕ್ಚುಲಿ ನಮ್ಮದು ಈ ಸೆಕ್ಟರು ಮತ್ತು ಇ ಸಿ ಅಂದ್ಬಿಟ್ಟು ನಮ್ಮದು election ನಡೆಯುತ್ತೆ.
Correct correct correct. Okay.
ಅದರಲ್ಲಿ ಎರಡು ಸೆಕ್ಟರ್ ಮಾಡಿಬಿಟ್ಟು ನೀವು ಮುಂದೆ ಹೋಗಬೇಕು ಅನ್ನೋ ಥರದಲ್ಲಿ ಎರಡು ಟರ್ಮ್ ಆಗಬೇಕು ಅಂತ ಅವರು ತಂದಿದ್ದಾರೆ ಇವಾಗ ಬೈಲಾದಲ್ಲಿ.
ಬೈಲಾದಲ್ಲಿ ತಿದ್ದುಪಡಿ ಅಂದರೆ ಎರಡು ಸೆಕ್ಟರ್ ವಿನ್ ಆದಮೇಲೆ ಇ ಸಿಗೆ ಬರಬೇಕು ಅನ್ನೋ ಥರ.
ಹಾಂ, ಆಮೇಲೆ ಇ ಸಿನೂ ಎರಡು ಸಲ ಇ ಸಿ ಆಗ್ಬಿಟ್ಟು ಆಫೀಸ್ ಬೇರೆಯವ್ರಿಗೆ ಹೋಗ್ಬೇಕು ಅಂತ ತಂದಿದ್ದಾರೆ.
ಮುನ್ ಮುಂಚೆ ಏನಿದೆ ಅದು? ಮುಂಚೆ ಆ್ಯಕ್ಚುಲಿ ಈಗ ಬೈಲಾದಲ್ಲಿ ಏನಿದೆ?
ಮುನ್ ಮುಂಚೆ ಒಂದೇ ಇದೆ ಸರ್, ಮುಂಚೆ ಒಂದೊಂದೇ ಇತ್ತು.
ಒಂದೇ ಒಂದು ಸೆಕ್ಟರ್ ವಿನ್ ಆದರೆ ಮತ್ತೆ E C E C win ಆಗಿ ಆಫೀಸ್ ಬೇರರಿಗೆ ಬರೋದು.
ಒಂದು ಒಂದು ಸೆಕ್ ಹೌದು
ಈಗ ಅದನ್ನು ಎರಡೆರಡಿಗೆ ಮಾಡಬೇಕು ಅಂತ ಹೇಳಿ ಬೈಲಾ ತರೋದಕ್ಕೆ ಯಾರು ತಿದ್ದುಪಡಿ?
ಮಾಡಬೇಕು ಅಂತ ಇವರು ಬೈಲಾ ತಿದ್ದು ಇದು K V Chandrashekhar sir bylaw ತಿದ್ದುಪಡಿ ಮಾಡೋಕ್ಕೆ ಹೊರಟಿದ್ದಾರೆ.
ಓಕೆ.
ಅದಕ್ಕೆ ನಾನು ಈ ಬೈ ಇದು ನಾನು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರು, ನಾನು ಸತೀಶ್ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಆ ನಾನು ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಆಯ್ತಲ್ಲ ಮೊನ್ನೆ, ಆ ವಿಷಯದ ಬಗ್ಗೆ ನಾನು ಧ್ವನಿ ಎತ್ತಿದೆ.
ಹ್ಞೂ ಅಂದರೆ ಆಕ್ಷೇಪಣೆ ಬೇಡ ಅಂತ,
ಯಾವುದೇ ಕಾರಣಕ್ಕೂ ಬೇಡ ಅಂತ, ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು, ನೀವು ಇದು ಒಂದೇ ಇ ಸಿ ಇರಬೇಕು, ಒಂದೇ ಸೆಕ್ಟರ್ ಇರಬೇಕು ಅಂತ ನಾನು ಧ್ವನಿ ಎತ್ತಿದೆ.
ಹ್ಞೂ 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 ಹ್ಞೂ
ಅದಕ್ಕೆ ಆಫೀಸ್ ಇದು E C executive committee members ಅಲ್ಲಿ ಇರೋರೆಲ್ಲರೂ ನಲ್ ನಲ್ವತ್ತ ಐದು ಜನ ಇದ್ದಾರೆ.
ಹ್ಞೂ
ನಲ್ವತ್ತೈದು ಜನದಲ್ಲಿ ನನ್ನ ಕಡೆ ಸಪೋರ್ಟ್ ಮಾಡಿದ್ದು ಬರೀ ಮೂರೇ ಜನ.
ಹ್ಞೂ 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 ಯಾರ್ಯಾರು?
ಅಂದ್ರೆ ಸಿದ್ದರಾಜ್ ಸಿದ್ದರಾಜು ದುನಿಯಾ ಸಿದ್ದರಾಜು,
ಓಕೆ.
ಆಮೇಲೆ ನಾರಾಯಣ ಮೂರ್ತಿ, ನಾನು.
ಹ್ಞೂ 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 ಹ್ಞೂ
ನನ್ನ ಕಡೆ ಸಪೋರ್ಟ್ ಮಾಡಿದ್ದು. ನಾವು ಬೇಡ ಅಂತ, ಎರಡು ಇ ಸಿ ಎರಡು ಸೆಕ್ಟರ್ ಮಾಡಬೇಡಿ, ಇದು ತುಂಬಾ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಹೊಸಬ್ರು ಬರೋಕೆ ಆಗಲ್ಲ ಸರ್. ಯಾಕೆಂದ್ರೆ ಬರೀ ಇವರೇ ಇರಬೇಕು ಅನ್ನೋ ಕಾರಣದಿಂದ ಇವರು ಈ ಬೈಲ ಮಾಡಕ್ ಹೊರಟಿದ್ದಾರೆ.
ಹೌದು. ಹಾಂ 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 ಓಕೆ.
ಅದು ಬಹಳ ತಪ್ಪು ಅನಿಸ್ತದೆ. ಇನ್ನು ಹತ್ತು ಹತ್ತು ವರ್ಷವರೆಗೂ ಬೇರೆ ಹೊಸೊಬ್ರು ಬರೋಕೆ ಆಗಲ್ಲ.
ಹ್ಞೂ ಓಕೆ.
ಒಂದ್ಸಲ ವಿನ್ ಆಗದೆ ಬಹಳ ಕಷ್ಟ ಇದೆ.
ಹ್ಞೂ
ಅದಕ್ಕೆ ನಾನು ಅದ್ರ ಬಗ್ಗೆ ಧ್ವನಿ ಎತ್ತಿದೆ. ಆದ್ರೆ ನನ್ನ ಸಪೋರ್ಟ್ ಬಂದಿದ್ದು ಮೂರೇ ಜನ.
ಹ್ಞೂ
ಆ ಅದಕ್ಕೋಸ್ಕರ ಇದನ್ನ ಇವರೆಲ್ಲ ಸೇರ್ಕೊಂಡು ನನ್ನ ಮೇಲೆ ಈ ತರ ಗಲಾಟೆ ಬರ್ತಾ ಇದ್ದಾರೆ ಸರ್, ಅಷ್ಟೇ, ಬೇರೆ ಏನಿಲ್ಲ ಸರ್.
ಆಮೇಲೇನು ಅದು ತಿದ್ದುಪಡಿ ಆಯ್ತಾ?
ಇಲ್ಲಿ
ತಿದ್ದುಪಡಿ ತಂದ್ರ ಅದಕ್ಕೆ ಈಗ?
ಈಗ ತಿದ್ದುಪಡಿ ಇನ್ನೂ ಆಗಿಲ್ಲ ಸರ್.
ಆಗಿಲ್ಲ ಪ್ರೋಸೆಸಿಂಗಲ್ಲಿ.
ತಿದ್ದುಪಡಿ ಪ್ರೊಸೆಸಿಂಗ್ ಅಲ್ಲಿ ಬಂದಿದೆ, ಪ್ರೊಸೆಸಿಂಗ್ ಬಂದಿತ್ತು, ಪ್ರೊಸೆಸಿಂಗ್ ಅಲ್ಲಿ ಇದೆ.
ಓಕೆ. ಸೊ ಸೊ ಬಹುಶಃ ಅದು ಕೂಡ ಇವರಿಗೆ ಗ್ರಜ್ಜಿತ್ತು ಅಂತೀರ ನಿಮ್ಮ ಮೇಲೆ ಹಾಗಾದ್ರೆ?
ಹೌದು, ಅದಕ್ಕೂ ಆ ವಿಷಯದ ಬಗ್ಗೆ ನಾನು ಒಬ್ಬನೇ ಧ್ವನಿ ಎತ್ತದ್ನಲ್ಲ, ನನ್ಗೇನ್ ಗೊತ್ತಾ ಸರ್, ನ್ಯಾಯ ನ್ಯಾಯಪರ ಹೋರಾಟ ಸರ್ ನಂದು.
ಹ್ಞೂ ಹ್ಞೂ
ಹೊಸೊಬ್ರು ಬರೋದು ಯಾವಾಗ ಸರ್?
ಅಲ್ಲ, ಈಗ ನಲವತ್ತೈದು ಜನದಲ್ಲಿ ಅಷ್ಟು ಜನ ಒಪ್ಕೊಂಡಿದ್ದಾರೆ, ಬರೀ ನೀವು ಮೂರು ಜನ ಮಾತ್ರ ತಕರಾರು ತೆಗಿತಾ ಇದ್ದೀರಿ ಅಂತ ಹೇಳಿದಾಗ
ಹೊಸೊಬ್ರು ಹೊಸ ಹೌದು,
ಅದಕ್ಕೆ ಬಹುಶಃ ಅವ್ರೇನಾದರೂ ನಿನ್ನೆ ಮಾ ಆಗಿರುವಂಥ ಮಾತುಕತೆಯಲ್ಲಿ ಅದು ಬಂತ ವಿಚಾರ?
ಅದು ಬಂತು. ಅದಕ್ಕೋಸ್ಕರ ನನಗೆ ಇವರು ಎಲ್ಲರೂ ಸೇರ್ಕೊಂಡು ಈ ತರ ಗಲ ಗಲ ಅವ್ರು ಮೂರ್ ಜನ ಸೇರ್ಕೊಂಡು ಗಲಾಟೆ ಮಾಡಕ್ ಹೊರಟಿದ್ದಾರೆ ಸರ್.
ಈಗೇನು ಯಾರಿಗೋ ಗಣೇಶ್ ಅವ್ರಿಗೇನೋ ತಲೆಗೇಟಾಗಿದೆ ಅಂದರು,
ಏನೂ ಆಗಿಲ್ಲ ಸರ್, ಗಣೇಶ್ ಅವ್ರಿಗೆ ಏನಾಗಿಲ್ಲ ಸರ್,
ನಿಮಗೆ ನಿಮಗೇನಾದರೂ ಏಟ್ ಬಿತ್ತಾ?
ಏನಿಲ್ಲ. ಸಣ್ಣ ಸಣ್ಣ ಪುಟ್ಟ ಗಾಯ ಸಣ್ಣ ಪುಟ್ಟ ಗಾಯಗಳಾಗಿದೆ ಅಷ್ಟೇ ಸರ್, ತಳ್ಳಾಟ ಅಷ್ಟೇ, ತಳ್ಳಾಟ ಅಷ್ಟೇ ಸರ್.
ತಳ್ಳಾಟ ತಳ್ಳಾಡಿದ್ದಷ್ಟೇ. ಓಕೆ ಓಕೆ ಸರಿ. ಈಗೇನು ಈಗ ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ರೆ? ಹಿಂಗೆಲ್ಲ ಅದೇ ಬೇರೆ ರಾಜ್ಯಕ್ಕೆ ಹೋಗಿ ಹಿಂಗೆ ಕಿತ್ತಾಡ್ಕೊಂಡು ಬರೋದು ಅಂದರೆ ನಮ್ಮಿದ್ರಲ್ಲೂ ಒಂಥರ ಈಗ ನೋಡಿ Sandalwood ಅಂತ ಹೇಳಿದ್ರೆ ಒಂದು ಮನೆ ಅಂತ ಅಂದ್ಕೊಂಡ್ರೆ ಈಗ ನೋಡಿದ್ರೆ ಹಿಂಗೆ ಕಿತ್ತಾಡ್ಕೊಳ್ತಾರಲ್ಲಪ್ಪ ಅದು ಹೊರ ರಾಜ್ಯದಲ್ಲಿ ಅಂತೇಳಿ ಜನ ಹೇಳ್ತಾರೆ, ಮಾತಾಡ್ತಾರೆ. ಸೊ ಈಗ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತಿದ್ರಿ?
ಹೌದು ಸರ್.
ಹಿಂಗೆ ಅವ್ರ ಮೇಲೆ ಏನಾದ್ರು ಕ್ರಮ
ಸರ್ ಆ್ಯಕ್ಚುಲಿ ನಾವು ಅವ್ರ ಮೇಲೆ ಅವ್ರ ಮೇಲೆ ಏನು ಏನು ಹೇಳ್ತಿದ್ದೀರಿ ಸರ್?
ಅಲ್ಲ ಅವ್ರ ಮೇಲೆ ಏನಾದರೂ ಕ್ರಮ ತಗೊಳ್ಬೇಕು ಅಂತ ಏನಾದರೂ ಮುಂದಾಗ್ತೀರಾ ಈಗ ನೆಕ್ಸ್ಟು?
ಸರ್ ಕ್ರಮ ಏನು ತಗೊಳಕ್ ಇಷ್ಟಪಡಲ್ಲ ನಾನು.
ಹಾಂ
ಯಾಕೆ ಅಂತಂದ್ರೆ ಇದು ಸಣ್ಣ ಪುಟ್ಟ ಗಲಾಟೆ.
ಓಕೆ ಓಕೆ
ಇವರು ಆಕ್ಚುಲಿ ಈ ಇದು ಸೆಕ್ಟರು ಮತ್ತೆ ಇ ಸಿ ಬಗ್ಗೆ ನಾನು ಬೈಲ ಬಗ್ಗೆ ತಿದ್ದುಪಡಿ ಬಗ್ಗೆ ಬಂದ್ರಲ್ಲ, ಅದಕ್ಕೋಸ್ಕರ ಇದು ಧ್ವನಿ ಎತ್ತುತ್ತಾನಲ್ಲ ಅಂದ್ಬಿಟ್ಟು ಇವರು ಎದುರಿಸ್ಕೊಂಡು ಬರ್ತಾ ಇದ್ದಾರೆ ಸರ್ ಅಷ್ಟೇ.
ಹಾಂ ಓ ಸರಿ ಸರಿ. ಓಕೆ ಸತೀಶ್ ಅವರೇ, thank you thank you Satish ಅವರೇ, thank you. So ಇದು ಸತೀಶ್ ಆರ್ಯವರ ಒಂದು ಮಾತು. ಯಾವುದೋ ಒಂದು ಹಳೆಯ ವಿಚಾರ ಮಾತಾಡ್ತಾ ಇದ್ರು ಅವರು, ಆ ಬೈಲಾ ತಿದ್ದುಪಡಿ ವಿಚಾರ. ಸೊ ಹಾಗಾಗಿ ಇದು ಒಂದು ಸ್ವಲ್ಪ ಗಲಾಟೆ ಆಯಿತು, ತಳ್ಳಾಟ ನೂಕಾಟ ಆಗಿದೆ, ಸಣ್ಣ ಪುಟ್ಟ ಅಷ್ಟೇ ಬಿಡಿ, ಇದ್ರದ್ದೇನು ನಾನು ಹೆಚ್ಚಾಗಿ ಇದ್ರ ಬಗ್ಗೆ ಮುಂದುವರಿಯೋದಕ್ಕೆ ಹೋಗೋದಿಲ್ಲ. ಬಟ್ ಈಗ ಸದ್ಯಕ್ಕಲ್ಲಿರೋದು ಬೇಡ ಅಂತ ಕಳಿಸ್ಕೊಟ್ಬಿಟ್ರು ನನ್ನನ್ನು, ಹಾಗಾಗಿ ನಾನು ವಾಪಸ್ ಬರ್ತಾ ಇದ್ದೀನಿ ಅನ್ನುವಂಥದ್ದನ್ನು ಸತೀಶ್ ಅವರು ನಮ್ಮ ಜೊತೆಗೆ ಮಾತಾಡ್ತಾ ಹಂಚ್ಕೊಂಡಿದ್ದಾರೆ.